ಕೊಯ್ದು ಒಂದು ತಿಂಗಳು.
ಒಂದು ತಿಂಗಳು.
ಹಾಗೆ ಊದ್ಮೇಲೆ ಒಂದು ತಿಂಗಳ ಮೇಲೆ ನಾಟಿ ಮಾಡ್ತೀರಿ.
ನಾಟಿ ಮಾಡೋದು.
ನಾಟಿ ಮಾಡಿ ಎಷ್ಟು ದಿನ?
ಏನು ಅದ್ರ ಮೇಲೆ 2.5 ತಿಂಗಳು ಮೇಲೆ ಆಗದೆ.
2.5 ತಿಂಗಳು ಮೇಲಾಯ್ತು. ಈಗ ಕಟಾವು ಬಂತು ಅದು.
ಗೊತ್ತು.
ಬಂದ ಮೇಲೆ ಕುಯ್ಸಿದ್ರಿ. ಕುಯ್ಸಿದ ಮೇಲೆ ಎಷ್ಟು ದಿನ ಇದು ಬರುತ್ತದು?
ಅದು ಮಿನಿಮಮ್ ಬ್ಯಾಕರವಲ್ಲ ನಮ್ಮ ಬ್ರ್ಯಾಂಡ್ ಅವ್ರದ್ದೆಲ್ಲ ಉದ್ರೋಗದು ಭತ್ತ. ಅದೇ ನಮ್ಮ ಬ್ರ್ಯಾಂಡ್ ನಮ್ಮ ಗದ್ದೆದು ಉದ್ರಿಲ್ಲ ಭತ್ತ. ಅದಕ್ಕೆ ಇವತ್ತು ಆಶ್ಚರ್ಯ ಏನಕ್ಕೆ ಅಂತ ವಿಚಾರ ಅದು.
ಓ, 5 ದಿನ ಬಿಟ್ರೆ ಉದ್ರೋಗುತ್ತೆ ಸರ್, ನಮಗೆ ಗೊತ್ತಿರಂಗೆಲ್ಲವಾ?
ಇಲ್ಲ, ನಿಜ ಇಲ್ಲ, ನಮ್ದು ಉದ್ರಿಲ್ಲ ಇವತ್ತು. ಅದಕ್ಕೆ ಎಲ್ಲ ಹರಿ ಒಳಸ್ಬಿಟ್ಟಿನಿ. ನಾಳೆ ಏನಿಲ್ಲ, ಹಗ್ಗ ಹಾಕೊಳ್ಳೋದು, ಹೊರೆ ಕಟ್ಟೋದು, ಅಟ್ನೆ ಒಟ್ಟೋದು.
ಬಡಿಸ್ಬಿಡ್ತೀರಾ ನಾಳೆಗೆ?
ಇಲ್ಲ ಇಲ್ಲ, ಅಟ್ನೆ ಒಟ್ಟೋದು, ಗುಡ್ಡೆ ಗುಡ್ಡೆ ಒಟ್ಟೋದು ನಾಳೆಗೆ.
ಹ್ಞೂ.
ಹಾ, ಮತ್ತೆ ಅಷ್ಟೇ ನಮ್ದು. ಆಮೇಲೆ ಒಂದಿನ ಹಣ ಸಾಕೊಂಡು ಅಪ್ಪಿಸೋದು 10 ಜನ ಕರ್ಕೊಳ್ಳೋದು.
ಅದೆಷ್ಟು ದಿನ ಮಾಡ್ತೀರಿ ಹುಟ್ಟದ್ಮೇಲೆ?
ಒಟ್ಟು ಒಂದು 10-15 ದಿವಸ ಹೋಗ್ಬೇಕು ಅದು.
ಈಗ ನಿಮ್ಮಲ್ಲಿ ಒಂದು ಎಕರೆಗೆ ಏನು ದುಡ್ಡು ಮಾಡಿದಿರಿ?
ಏನು?
ದುಡ್ಡು ಕುಯ್ಯಕ್ಕೆ, ಕುಯ್ದು ಒಟ್ಟಕ್ಕೆ ಎಷ್ಟು ದುಡ್ಡು?
12,000.
ಕುಯ್ದು ಒಟ್ಟಕ್ಕೆ, ಬಡಿಯಕ್ಕೆ?
ಅದು ಸಪ್ರೇಟ್ ಅದು.
ಅದೆಷ್ಟು ಅಂತ?
ಅದು ನಾವೇ ಹೇಳು, ನೀವು ಬರ್ತೀರಿ, ನಾನು ಬರ್ತೀನಿ ನಿಮ್ಗೆ.
ಕುಯ್ಯ.
ಅದ್ರ ಒಂದು 10 ಜನ ಆಯ್ತೀವಿ.
ಹಾಂ.
ಆ ಥರ ಮಾಡ್ಕೊಳ್ಳೋದು. ಅಲ್ಲಿ ಒಂದಿನ ಆಗೋದು, ಎರಡು ಒಂದಿನ ಭತ್ತ ಬಡ್ದು ಹೊಲ್ ಕಟ್ಟಾಕ್ತಿವಿ, ಮರಗಳು ಹುಲ್ಲು ಇರ್ತೀವಿ.
ಹ್ಞೂ.
ಇನ್ನ ಬರೋದು ಮತ್ತೆ ಅಲ್ಲಿ ಹಾಕಿಸ್ತೀವಿ, ಅಲ್ಲಿ ಹಾಕ್ತಿವಿ, ಮತ್ತೆ ಟ್ರ್ಯಾಕ್ಟರ್ ಓಡಿಸ್ತೀವಿ, ಮತ್ತೆ ಹುಲ್ ಕಟ್ಟಾಕ್ತಾ ಬಿಡ್ತೀವಿ.
ಹ್ಞೂ.
ಮಾರನೇ ಬೆಳಗ್ಗೆ ಅವ್ರು ಭತ್ತ ಹುಲ್ಲನ್ನ ಸಾಕ್ತಿವಿ ಹಂಗೆ.
ಅಲ್ಲ, ನನಗೊಂದು ಅರ್ಥ ಆಗದೆ ಏನು ಗೊತ್ತಾ, ನಮ್ಮ ಕಡೆ ಎಲ್ಲವ ಕುಯ್ದ್ರಿ ಈಗ ಕುಯ್ದು ಒಟ್ಟಿದ್ರೆ 8,000.
ನಮ್ದು ಹಂಗೆ, ನಮ್ಮ ಕಡೆ ಜಾಸ್ತಿ ಹಂಗನ್ರಿ, 10ರಿಂದ 12,000.
ಏನು ಮಾಡಕ್ಕೆ ಅಷ್ಟೊಂದು ದುಡ್ಡು?
ಹ್ಞೂ, ಹಂಗೈತಿ ಈಗ. ಯಾವ ಹಂಗೈತೆ ನಿಮ್ಗೆ ಗೊತ್ತಾಗ್ತದೆ ಸುಮ್ಮನೆ ಅವ್ರಿಗೆ ಟೋಗು
ಯಾವ ಊರು ಲೇಬರ್ಗಳು ಯಾರು ನಿಮ್ಮೂರಿಗೆ? ಆ ಕಡೆ ಬಸ್ಸಲ್ಲಿ ಈ ಕಡೆ ಬಸ್ಸಲ್ಲಿ?
ಆ ಕಡೆ ಬಸ್ ಹೇಳು. ನಾನ್ ಮಾಡ್ಕೊಂಡು ಈ ಸಲ ಇದೆಲ್ಲ ನಮ್ಮೂರೆಲ್ಲ ಮಾಡ್ತಾನೆ, ನಮ್ಮೂರಲ್ಲೇ ಈ ಸಲ ಅತ್ಲಾಗ ಹೋಗ್ಬಿಟ್ಟಿದ್ನಲ್ಲ ಅಕ್ಕಿ ಕೆಲ್ಸಕ್ಕೆ, ಅದನ್ನ ಅವ್ರ ಕೈಲಿ ಮಾಡ್ಸಿರೋದು ಈಗ ಹಣ ಕೊಟ್ಟು.
ಹಾಂ. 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 ಆದ್ರೂ ಜಾಸ್ತಿ ಆಯ್ತು 12,000 ರೂಪಾಯಿ.
ಜಾಸ್ತಿ ಆಯ್ತು, ಅಮೌಂಟ್ ಜಾಸ್ತಿ ಆಗುತ್ತೆ. ಇಲ್ಲ ಅಂತಲ್ಲ, ಅಮೌಂಟ್ ಜಾಸ್ತಿ ಆಗುತ್ತೆ.
ಇಲ್ಲಿ ನಮ್ಮೂರವರೇ ಕರೆದಿರ್ ಬರೋಲ್ಲ.
ಏನು ಇಲ್ಲಿಂದ ಅಲ್ಲಿ ಕೊಡ್ತಾರೆ,
ಅಲ್ಲಿಂದಾನೇ ಬಂದ್ಮೇಲೆ ಇಲ್ಲಿ ಯಾಕೆ ಬರೋದಿಲ್ವೇನ್ರಿ?
ಅಲ್ಲೇನು ಮಾಡ್ಕೋದೇ ಅಲ್ಲಿ ನಾನು ಹೇಳಿ ಅಲ್ಲಿ ಗೊತ್ತಾಕು, ಅಲ್ಲಿ ನಂಗೆ ಗೊತ್ತಾಯ್ತು ಆಗ್ಲೇ.
ಏನು?
ಅವಾಗ ಇದು ಮಾಡಕ್ ಹೋಗ್ಬೇಡಿ ಅನ್ನೋದು.